Hello friends, welcome back to my channel. Friends, ಇಲ್ಲಿ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಇಲ್ಲದೇ ಕಡಲೆಕಾಳನ್ನು ನೆನೆ ಹಾಕ್ಕೊಂಡು ನೆಂದಿದೆ ಕಡಲೆಕಾಳು. ಇದನ್ನು ಮೊಳಕೆ ತೆಗಿಯೋಕ್ಕಿಡೋಣ. ಅಷ್ಟರಲ್ಲಿ ಈ ಅಕ್ಕಿನ, ಬರೀ ಅಕ್ಕಿ, ಇದರಲ್ಲಿ ಯಾವ್ದಾದ್ರು ಒಂದು ಮೆಜರಿಂಗ್ ಕಪ್ಪಲ್ಲಿ 2 ಕಪ್ ಅಕ್ಕಿ ಹಾಕಿದ್ರೆ ನೀವು 1 ಕಪ್ಪು ಕಡಲೆಕಾಳು ಹಾಕಿ. ಯಾವುದೇ ನಿಮಗೆ ಎಷ್ಟು ಬೇಕಿರುತ್ತೋ ಅಷ್ಟು, 1 ಸ್ಪೂನಷ್ಟು ಮೆಂತ್ಯ. ಇದಿಷ್ಟನ್ನು ನೆನೆಸ್ಬಿಡೋಣ. ಇದನ್ನು ಅಕ್ಕಿನ ಮತ್ತು ಮೆಂತ್ಯನ ಚೆನ್ನಾಗಿ ತೊಳೆದು ಎರಡನ್ನೂ ನೆನೆಸ್ಕೊಳ್ಳೋಣ. ಕಡಲೆಕಾಳನ್ನು ಇದು ಮೊಳಕೆ ತರಕ್ಕೆ ಇಡೋಣ. ಸಾಯಂಕಾಲ ಇದನ್ನು 4 ಅವರ್ಸು ನೆನೆಸ್ಬೇಕು ಅಕ್ಕಿ ಮತ್ತು ಉದ್ದಿನಬೇಳೆನ. ಆಮೇಲೆ 1 ಕಪ್ಪು ಕಡಲೆಕಾಳು ನೆನೆಸಿರೋಂಥ ಮೊಳಕೆ ಬಂದಿರೋ ಕಡಲೆಕಾಳು, 2 ಕಪ್ ಅಕ್ಕಿ, 1 ಸ್ಪೂನ್ ಮೆಂತ್ಯನ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ ಫ್ರೆಂಡ್ಸ್. ಈಗ 4 ಗಂಟೆ ನೆನೆಸ್ಬಿಟ್ಟು ಅದು ಮೂರನ್ನು ರುಬ್ಕೊಂಡಿದ್ದೀನಿ ನೋಡಿ. ಇದನ್ನು ಬೆಳಗ್ಗೆಗೆ ತಿಂಡಿ ಮಾಡಲಿಕ್ಕೆ ಚೆನ್ನಾಗಿರೋ crispy ಗರಿ ಗರಿಯಾದ ದೋಸೆ ಆಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನೀವು ಎಷ್ಟು ತೊಗೋತೀರೋ ಅಷ್ಟು, ಇಲ್ಲಾಂದರೆ ಅಷ್ಟು ಜಾಸ್ತಿ ಅವಲಕ್ಕಿ ಹಾಕಿದರೆ ನಿಮಗೆ crispy ದೋಸೆ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಇದನ್ನು ತಿಂಡಿ ಮಾಡೋಣ. ಈಗ ಕಾವಲಿ ಕಾದಿದೆ. ದೋಸೆ ಹಿಟ್ಟು ರಾತ್ರಿ ರುಬ್ಬಿಟ್ಟಿದ್ವಲ್ಲ, ಈಗ ಬಿಸಿ ಬಿಸಿ ದೋಸೆ ಹಾಕೋಣ. ಇದಕ್ಕೆ ಉಪ್ಪಷ್ಟೇ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದು ಪ್ರೋಟೀನ್ ರಿಚ್ ಆಗಿರುತ್ತೆ. ಇದಕ್ಕೆ ನಾವು ಉದ್ದಿನಬೇಳೆ ಯಾರಿಗಿಷ್ಟ ಇಲ್ಲ ಅಥವಾ ಅವೈಲಬಿಲಿಟಿ ಇಲ್ಲದೆ ಇದ್ದಾಗ ನೀವು ಈ ಥರನೂ ದೋಸೆ ಮಾಡ್ಕೋಬೋದು. ಒಂದು ಸ್ವಲ್ಪ ಕಡಲೆಕಾಳು ಹಾಕಿರೋದ್ರಿಂದ ಸ್ವಲ್ಪ ಮಬ್ಬು ಕಲರ್ ಬಂದಿರುತ್ತೆ, ಲೈಟಾಗಿ ಬ್ರೌನಿಷ್ ಬಂದಿರುತ್ತೆ. ಹಿಟ್ಟು ಅಷ್ಟೊಂದು ವೈಟ್ ಆಗಿರಲ್ಲ ಅಷ್ಟೇ. ದೋಸೆ ಮಾತ್ರ ಸೂಪರಾಗಿ crispy. ಇದ್ರ ಮೇಲೆ ಬೆಣ್ಣೆನಾದರೂ ತುಪ್ಪನಾದರೂ ಹಾಕೋಣ. ಕಡಲೆಕಾಳು, ಅದು ಮೊಳಕೆ ಬರೆಸಿದ ಕಡಲೆಕಾಳನ್ನ ದೋಸೆ. ಸಂಜೆಗೆ ಅದು ಸಖತ್ತಾಗಿ ಮೊಳಕೆ ಬಂದು ರುಬ್ಬಿಟ್ರೆ ಸೂಪರಾಗುತ್ತೆ ದೋಸೆ. ದೋಸೆ crispy ಚೆನ್ನಾಗಾಗಿದೆ.
ಕಡಲೆ ಕಾಳು ಹಾಕಿರೋದ್ರಿಂದ ನಮಗೆ ಕಲರು ಮತ್ತು ಕ್ರಿಸ್ಪಿನೆಸ್ಸು ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ನಾವೀಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ತೊಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಕ್ರಿಸ್ಪಿಯಾದ ಕಡಲೆಕಾಳು ಅಕ್ಕಿ ಮೆಂತ್ಯ ಹಾಕಿ ಮಾಡಿರೋ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ, ಕಾಯಿ ಚಟ್ನಿ. Okay friends, thank you so much for watching my channel. Like ಮಾಡಿ, ಶೇರ್ ಮಾಡಿ ಮತ್ತು ನ್ಯೂ ಕಮರ್ಸು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much friends.